ನಾನೇ ಮಾಡಿದ್ದು. ವೇಟ್ ಮಾಡು, 1 ಗಂಟೆ ಆದ್ಮೇಲೆ ಮಾಡೋಣ. ಈ ಸರಿ, ಬರುತ್ತೆ. ಹಾ, ಸರಿ ಸರಿ.
ಗಾಡಿ ಇಲ್ಲೇ ಆಗ್ಬೇಕು ಬೈಪಾಸ್.
ಬಸ್ಸು ಕೆಟ್ಟೋಗ್ಬಿಟ್ಟಿದೆ, ಹೋಗ್ತಾ ಇಲ್ಲ. ಹೈವೇಲಿ ನಿಂತಿದ್ದೀವಿ ನಾವು. ಬಸ್ ಕೆಟ್ಟಿದೆ.
ನೋಡಪ್ಪ ಇನ್ನೊಂದ್ಸರಿ ಆ ಕಡೆ ಬೈಪಾಸ್.
ಏನ್ ಮಾಡ್ಬೇಕಪ್ಪ ಈಗ?
ಸರಿ ಸರಿ, ಅಮ್ಮ ಮಾತಾಡ್ಕೊಡ್ತಾ ಕೊಡು. ಅಲ್ಲೇ ತಗೊಂಡ್ ಬರ್ತದೆ ದುರ್ದಾಗ ರಶ್ ಆಗೈತಿ, ರಶ್ ರಶ್ ಆಗೈತೆ. ಮಾಡ್ತಿದ್ದಾರೆ ಆಮೇಲೆ ಕೆಳಗೆ ಕೇಳುದು.
ಹೈವೇಲಿ ನಿಂತಿದ್ವಿ. ಏನಂಟಿ, ಹೈವೇಲಿ ನಿಂತಿದ್ವಿ, ಬಸ್ ಕೆಟ್ಟು. ಹೆಂಗ್ ನಮ್ ಜೀವನ? ಬಸ್ಸಲ್ಲೇ ಕಳಿಬೇಕಾ ಇವತ್ತು? ಶಿವ ಅಂತ ಬಸ್ ಸಿಕ್ತು ಬಿಸ್ಲಾಗೆ ಅಂತ ಹತ್ಕೊಂಡ್ ಕೂತ್ಕೊಂಡ್ರೆ ಹಿಂಗಾದ್ರೆ ಹೆಂಗ್ ಹೇಳು? ಬಸ್ ಕೆಟ್ಟು ನಿಂತಿದೆ ಫ್ರೆಂಡ್ಸ್.
ಬಿಸಿಲಲ್ಲಿ ಮಳೆ.
ಎಲ್ಲಿಂದ ಅಲ್ಲಿ ಚೆನ್ನಾಗ್ ಬಂದೈತಿ ಇಲ್ಲಿ.
ನಾನು ಸೀಟ್ ಸಿಕ್ತು, ಆರಾಮ ಕುತ್ಕೊಂಡು ಹೋಗ್ಬೋದು. ಚಿತ್ರದುರ್ಗಕ್ಕ ಯಾವುದೇ ಆದ ಅಡೆ ಚಡೆಗಳು ಇರೋದಿಲ್ಲ ಅಂತ ಅಂದ್ಬಿಟ್ಟು ಕುತ್ಕೊಂಡೆ. ಬಸ್ಸೇ ಕೆಟ್ಟೋಗ್ಬಿಟ್ಟಿತ್ತು.
ಇಲ್ಲಿ ಬಸ್ ಇಲ್ಲ, ನೀರು ಇಲ್ಲ, ಓಟು ಇಲ್ಲ.
ನಾವು ಹೊಸಪೇಟೆಗೆ ಹೋಗ್ಬೇಕು.
ಹಾ.
ಹೊಸಪೇಟೆ.
ನಾವ್ ಅಲ್ಲಿಂದ ದಾವಣಗೆರೆ ಹೋಗ್ಬೇಕ ಆಂಟಿ.
ನಾವು ಇನ್ನ ಮುಂದೆ ಟಿವಿ ಡ್ಯಾಮ್ಗೆ ಹೋಗ್ಬೇಕಲ್ಲ, ಮತ್ತೆ ಕೂಡ್ಲಿಗೆ ಇಳಿದು ಬೇರೆ ಬಸ್ಗೆ ಹೋಗ್ಬೇಕು.
ಹೊಸಪೇಟೆ ಸೀದಾ ಬಸ್ ಹತ್ಬೇಕಾಯ್ತು ನೀವು.
ಮತ್ತ ಅದೇ ನಮ್ಮ ಹುಡುಗ ಇಲ್ಲ ಐತಪ್ಪ ಅಂತ. ಫುಲ್ ರಶ್ ಆಗೈತಲ್ಲಿ.
ಚಾಲು ಆಯ್ತಲ್ಲ, ಚಾಲು ಆಯ್ತು ಹೆಂಗೆ? ಚಾಲು ಆಯ್ತಲ್ಲ ಬಸ್ಸು.
ಫುಲ್ ರಶ್ ಐತಿ.
ಹೆಂಗೋ ಚಾಲು ಆಯ್ತು. ಹೋಗ್ತೀವ ಇವತ್ತು ಚಿತ್ರದುರ್ಗಕ್ಕೆ, ಕಾದು ನೋಡಬೇಕಾಗಿದೆ. ಇದೇ ಬಸ್ ಅಲ್ಲಿ ಹೋಗ್ತೀವ ಅನ್ನೋದು ಕಾದು ನೋಡ್ಬೇಕು.
ಫೋನ್ ಮುಟ್ಕೊಂಡು
ಬಸ್ ಕೆಟ್ಟಿದಾರ, ಅದು ಸೌಂಡೇ ಚೇಂಜ್ ಅನ್ಸ್ತೈತಲ್ಲ ಆಂಟಿ. ಅಣ್ಣರೆಲ್ಲ ಹೋಗಿ ಏನೋ ಸರಿ ಮಾಡಿದಾರೆ ಅನ್ಸತ್ತೆ ಇವ್ರೆಲ್ಲ.
ಎಲ್ಲಿ ಇಲ್ಲೇ ನಿಂತಾರ.
ಹಾ.
ಇಲ್ಲೇ ನಿಂತಾರ.
ಬಸ್ಸಲ್ಲಿ ಪಯಣ ಚಿತ್ರದುರ್ಗಕ್ಕೆ. ಮಾಯ ಬರ್ಲಿಲ್ಲಪ್ಪ ಬಸ್ಸು.
ಮೊದಲ ಕೊನೆಯ ನನ್ನ ಎದೆಗೆ ವಿಧಿಸಿದ ಭಾಷೆ ಅನುರಾಗದಲ್ಲಿ ಕೊಲಿವಿಯಲಿ ಒಲವೋ ನಿನಗೋ ಮನೆ ಮಾಡಿರುವೆ, ಒಳಗೆ ಬರಲು ತಡವಿನ್ನೇಕೆ, ಕಿಟಕಿ ಇದೆ ಮಾತು ಮಾಯಾಗಿ ಮಿನುಗು ನೀನು ಮಿಂಚಾಗಿ ನೀನು ಸಾಗಿದೆ ಹಾಡು ನೀನು ಬೇಕು. ಅಂದ್ರೆ ಬೇರೆ ಬಸ್ಸಾ?
ಅದೇ ಈಗ ದುರ್ಗದ ರೋಡ್ ಕಡೆ ಬಂತು, ಯಾವ್ದೋ ಒಂದ್ ಬಸ್ ಬಂತು, ಸ್ಟಾಪ್ ಮಾಡಕ್ ಹೊರಟಿದ್ದಾರೆ, ನೋಡ್ಬೇಕು. ಇನ್ನೊಂದ್ ಬಸ್ ಐತೆ, ಆ ದುರ್ಗದಲ್ಲಿ ಐತಿ ಈಗ.
ಅವ್ನ್ ನಿಲ್ಸಂಗೆ ಇಲ್ಲ ಅಲ್ಲಿ.
ತಾರಾ
ಹೋಯ್ತು.
ತಾರಾ ಯಾ ಇಳಿದ್ಬಿಟ್ಟೆ ಯಾಕೆ? ಯಾರ್
ಏನಂತೆ? ದುರ್ಗಕ್ಕೆ ಹೋಗಲ್ಲಂತೆ.
ಏನಪ್ಪ ಇದು ಯಾಕೆ ಮತ್ತೆ ಇಳಿಸ್ಲಿಲ್ಲ ನಮ್ಗೆ?
ಹೇಳಿ. ಎಲ್ಲ ಇಳಿಯೋದು.
ಈ ಬಸ್ಸಲ್ಲಿ ಹೋಗಕ್ ಆಗ್ತಿಲ್ಲ ಚಿತ್ರದುರ್ಗಕ್ಕೆ, ಬೇರೆ ಬಸ್ ಹತ್ಬೇಕು. ಬಸ್ ಕೆಟ್ಟೋಯ್ತು ಅರ್ಧ ದಾರಿಯಲ್ಲೇ. ಹಿರಿಯೂರಿಂದ ಬಸ್ ಕೆಟ್ಟೋಗಿದೆ. ಎಲ್ಲರೂ ಇಳಿತಾ ಇದ್ದಾರೆ ನೋಡಿ. ಬೇರೆ ಬಸ್ಸಿಗೆ ವೆಯ್ಟ್ ಮಾಡ್ಬೇಕು. ಅದು ಹೈವೇಯಲ್ಲಿ. ಏನಂಟಿ?
ಹ್ಮ್, ಮತ್ತೆ ಮಾಡ್ಬೇಕು.
ಅದು ಹೈವೇಯಲ್ಲಿ, ಅರ್ಧ ದಾರಿಯಲ್ಲಿ, ನಡು ರಸ್ತೆಯಲ್ಲಿ.
ಅದೇ ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗ್ತಾರಲ್ಲ.
ಹಾ, ಇದೆ ನೋಡ್ರಿ, ಅರ್ಧ ದಾರಿಯಲ್ಲಿ ಬಿಟ್ಟು ಹೋಗೋದು ಅಂದ್ರೆ ಇದೆ.
ಆ ಕಡೆ ಇಲ್ಲ, ಈ ಕಡೆ ಇಲ್ಲ.
ಆ ಕಡೆನಿಲ್ಲ, ಈ ಕಡೆನಿಲ್ಲ. ಅರ್ಧ ದಾರಿಯಲ್ಲಿ ಬಸ್ಸು ನಿಂತು ಖಾಲಿ ರೋಡಲ್ಲಿ ನಿಂತ್ಕೋಬೇಕಾಗಿದೆ ನಾವು ಹೈವೇಯಲ್ಲಿ.
ಇವತ್ತು ಜರ್ನಿ ಸರಿ ಹೋಗ್ಲಿಲ್ಲ. ಯಾವ ಊರಿಗೆ ಹೋಗ್ಬೇಕು ನೀವು? ಬಸ್ಸಿಂದ ಇಳಿತಾ ಇದೀವಿ, ಇಳಿದು ನಡ್ಕೊಂಡು ಹೋಗ್ತಾ ಇದೀವಿ ಹೈವೇಯಲ್ಲಿ. ಈಗ ಬೇರೆ ಬಸ್ಸಿಗೆ ಕಾಯ್ಬೇಕು. ಬೇರೆ ಬಸ್ ಸಿಗುತ್ತೋ ಇಲ್ಲೋ ಅನ್ನೋದೇ ಒಂದು ಯಕ್ಷ ಪ್ರಶ್ನೆಯಾಗಿದೆ. ಕೋಮಲ ಮುಂಬೈಯಿಂದ ಬಂದ್ರಲ್ಲ ದಾವಣಗೆರೆಗೆ, ಏನ್ ತರ ಕ್ಯಾಬ್ ಕರ್ಸ್ಬಿಟ್ಟೆ ತಾರಾ? ನಿಮ್ದ ಕ್ಯಾಬ್? ಆಂಟಿ ಬೇಜಾರಾ? ಬೇಜಾರಾ?
ಬೇಜಾರಾಯ್ತದ.
ಹಾ,
ಸತಿ ನಾವ್ ಮನ್ಯಾಗ ಇರ್ಬೇಕು ನೋಡಕ್.
ಅಲ್ಲ, ನೀವ್ ಅವಾಗ್ಲೇ ಎಲ್ಲ ಮುಗೀತಲ್ಲ ಮುಹೂರ್ತ, ಅವಾಗ ಚೌಟ್ರಿಂದ ಬಂದ್ಬಿಟ್ಟು ಬಸ್ಸಿಗೆ ಹತ್ಕೊಂಡ್ ಹೋಗಿದ್ರೆ ಆಗ್ತಿರ್ಲಿಲ್ಲ.
ಆಗ್ತಿತ್ತು, EM ಆಗಿತ್ತಿಲ್ಲ, ಫೋಟೋ ತೆಗ್ಸ್ಕೊಂಬದಿತ್ತು.
ಅಷ್ಟೊತ್ತಿಗೆ ಅರ್ಧ ದಾರಿಯಲ್ಲಿ ಇರ್ತಿದ್ವಿ ನಾವು.
ಹಿಂಗ ಆಗುತ್ತಂತ ಯಾರಿಗ್ ಗೊತ್ತು ಬಾ.
ಅದೇ ಇದು ಯಾವ ಊರ್ನ ಹತ್ರ ಸರ್? ಇದು ಯಾವ ಊರು?
ಯಾವ ಊರಲ್ಲ, ಅಲ್ಲೇ ಮಧ್ಯೆ ಬಂದಿವಿ ಅಷ್ಟೇ, ಮುಂದಕ್ಕೆ ಬಂದಿಲ್ಲ,
ಹೊಸದುರ್ಗ ಹಿರಿಯೂರೇ ಇದು.
ಮುಂದೆ ಬಂದಿವಿ ಅಷ್ಟೇ.
ಬಾಳ ಖುಷಿ ಆಗ್ಬಿಟ್ಟಿದೆ ಕಣೆ ನಾನು, ಸೀಟ್ ಸಿಕ್ತು ಅಂತ. ಅದು ಕಿಟಕಿ ಪಕ್ಕ ಸಿಕ್ಬಿಡ್ತು ಸೀಟ್ ಅಂತ ಹೇಳಿ ಖುಷಿ ಆಗ್ಬಿಟ್ಟಿದ್ದೆ. ನಮ್ ಕೋಮಲ ಎಷ್ಟು ಬೇಜಾರ್ ಮಾಡ್ಕೊತಾಳೋ. ಇದೇ ಫಸ್ಟ್ ಹಿಂಗ್ ಅಲ್ಲ, ನೀವು ದಾವಣಗೆರೆ ಬರ್ತಿರೋದು?
ದಾವಣಗೆರೆ ಹೋಗಿ ನನಗೆ ಫಸ್ಟ್.
ಹೌದೇ? ಈ ಎಕ್ಸ್ಪೀರಿಯನ್ಸ್ ಫಸ್ಟ್. ಇಷ್ಟು ಜನ ಬಸ್ಸಲ್ಲಿದ್ದರು.
ಲೊಕೇಶನ್ ಕಳಿಸ್ತೀನಿ ನೋಡಪ್ಪ ಈಗ.
ನಾವು
ಜ್ಯೂಸ್ ಕುಡಿಯಕ ಸ್ವಲ್ಪ.
ಖಾಲಿ. ನಾ ಹೇಳಿಲ್ಲ ಖುಷಿ ಕುಡ್ದ್ಬಿಟ್ಟೆ ಅಂತ. ಹೋ ಆಂಟಿ ನೀರಾಯ್ತಾ? ಇಲ್ಲ, ಆಂಟಿ ಕುಡ್ದ್ಬಿಟ್ಟಾರ.
ದುರ್ಗ ತೋರಿಸ್ತೀನಿ, ದುರ್ಗ ತೋರಿಸ್ತೀನಿ.
ನೋಡಿ, ನೋಡಿ. ಹೌದಾ? ನೋಡಿ, come to pick up you.
ಅಯ್ಯ, ನಿಂದು ಇದ್ರಾಗ ಲೊಕೇಶನ್ ನೋಡಿದ್ರೆ ನಾವು ಉಮೇಶ.
ಯಾರದು?
ಯಾರಿಗೊತ್ತ?
ಏನು ಬೇಡ ಸರ್, ನಾವು ಬಸ್ಸಲ್ಲೇ ಹೋಗ್ತೀವಿ. I am near by your location ಅಂತ ಕೊಡ್ತಾರ.
ಒಂದ್ ಜ್ಯುವೆಲ್ರಿ ಅರೇಂಜ್ ಮಾಡಿ ಹುಡುಗಿಗೆ.
ಯಾರು?
14 15ಕ್ಕೆ ಮೇ 15 ಹಾಕ್ರು ಹಾಕ್ಬಾರ್ದಂತೆ.
ಹಾ, ಅಯ್ಯೋ, ಯಾಕೆ ಬರ್ದಂತ?
ನಾನು ಜ್ಯುವೆಲ್ರಿ ಎಲ್ಲರಿಗೂ ಅದೇ ಹಾಕಿನಲ್ಲ, ಅದು ಬೇರೆ ಬೇಕಿಲ್ಲ. ಒಂದ್ ಜ್ಯುವೆಲ್ರಿ ಅರೇಂಜ್ ಮಾಡು.
ಅಯ್ಯ, ಇವಳ ಹತ್ರ ಹೋಗು, ಭವಾನಿ.
ಅವಳು ಅದೇ ಓದಾಳಲ್ಲ ಈಗ.
ಅವಳೇನು ಹೋಗಿ ಇದು ಸ್ಟುಡಿಯೋದಾಗ ನೋಡಿರ್ತಾಳ.
ಹೌದಾ? ಇಲ್ಲಿ ಯಾರಿಲ್ಲ, ಅವಳು ಯಾರು ಅದಾಳಲ್ಲಿ?
ಭಾಗ್ಯ ಅಲ್ಲಲ್ಲ, ಪದ್ಮ. ಹೋಗ ನಡಿ.
ಅವರೇ ಬಸ್ ಅರೇಂಜ್ ಮಾಡ್ತಾರೆ ಬಿಡು ಅಂತ.
ಅದ್ ಹೆಂಗ್ ಅರೇಂಜ್ ಮಾಡ್ತಾರ? ಬಿಸಿಲು ಜಾಸ್ತಿ ಅಲ್ವಾ, ಅದಕ್ಕೆ ಕೇಳ್ದೆ. ಹೌದು ಸರ್, ಬಿಸಿಲು ಜಾಸ್ತಿ, ಏನ್ ಮಾಡ್ತೀರಾ? ಆಂಟಿ ಫುಲ್ ಬೇಜಾರ್ ಮಾಡ್ಕೊಂಡಿದಾರೆ. ಹಾಯ್ ಮಾಡ್ರಿ ಆಂಟಿ. ಬಸ್ಸಲ್ಲಿ ಬಸ್ ಕೆಟ್ಟು ಅರ್ಧ ದಾರಿ ನಿಂತಿದೀವಿ.
ಹಾ, ಹೌದು.
ಬೇಜಾರಾಗ್ತಿದ್ಯಾ ಆಂಟಿ ನಿಮ್ಗೆ?
ಆಗ್ತದ ಮತ್ತ ತಿಳಿಬೇಕಲ್ಲಮ್ಮ.
ಹಾ, ಖುಷಿಯಾಗಿದೆ ಅಲ್ಲ ಆಂಟಿ, ಬಿಸಿಲಾಗಿ ಬಸ್ಸಲ್ಲಿ ಸೀಟ್ ಸಿಕ್ಕಿತ್ತು ಅಂತ?
ಅದಲ್ಲ, ಈಗ ಬಸ್ ನಿಲ್ಸಲ್ಲ ಇಲ್ಲಿ. ಎಲ್ಲ ಹೋಗೋದು ಐರಾವತ ಬಸ್ಗಳು ನಿಲ್ಸಲ್ಲ.
ಹ್ಮ್.
ಕ್ಯಾಬ್ ಐತ್ ಕಣೆ.
ಕ್ಯಾವಾಗ ಹಿಂದೆ ಹೋಗಕ್ ಎಷ್ಟಾಗತ್ತಮ್ಮ?
ಅಲ್ಲ, ದುರ್ಗಕಾರ ಇಳ್ಸಿದ್ರೆ ಅಲ್ಲೇ ಗ್ಯಾರೇಜ್ ಹೋಗ್ಕೊಡಮ್ಮ.
ಹ್ಮ್, ಹೌದು.
ಆ ಕಡೆ ಇಲ್ಲಿ, ಈ ಕಡೆ ಇಲ್ಲಿ. ಎಲ್ಲ ತಿಳ್ಕೊಂಬ.
ಪಾಪ, ಎಲ್ಲಾರು ಎಷ್ಟೆಷ್ಟು ಅರ್ಜೆಂಟ್ ಅಲ್ಲಿ ಇದ್ರೇನ, ಯಾರ್ಯಾರು ಎಷ್ಟೆಷ್ಟು ಅರ್ಜೆಂಟ್ ಆಗಿದ್ರೇನಲ್ಲ ಎಂತರ.
ಅಲ್ಲೊಂದ್ ಗಾಡಿ, ಕಪ್ಪೆ ಗಾಡಿ ಬರುತ್ತೆ ನೋಡು. ಅಪ್ಪ ಆಟೋ ಬೈಕ್ ಕಾರ
ಅಲ್ಲ ತರ ಮೇಕಪ್ ಹೋಗೋದಕ್ಕೆ ಆಗಿದೆ ಇವಾಗ.
ಬಸ್ ಬಂತಲ್ಲ ಒಂದು, ನಮ್ ಬಸ್ ಅನ್ಸ್ತದ.
ಬಸ್ ಬಂತಲ್ಲ. ಇಂಥ ಬಿಸಿಲು ಜಾಸ್ತಿ.
ಇಲ್ಲ ರಾಣಿ ಲೈವ.
ಏ ಸುಮ್ನೆ ಕೊಡಿ, ಹೇಳ್ಕೊಂಬತ್ತೀನಿ. ಇಂಥ ಬಿಸಿಲು ಎಷ್ಟು ಖುಷಿಯಾಗಿದ್ದೀರಲ್ಲ ಮೇಡಮ್. ಮತ್ತೆ ಏನ್ ಮಾಡಕ್ ಆಗುತ್ತೆ? ಅಯ್ಯಯ್ಯಪ್ಪ, ಈ ಬಸ್ ನೋಡ್ರಿ ಇನ್ನೂ ಖುಷಿ ಆಗತ್ತೆ. ಎಷ್ಟು ಜನ ಅದಾರ ಅದ್ರಾಗೆ.
ನಾಗಣ್ಣನ ಎದುರಿಗೆ ನಾನು ಏನು ಹೇಳಿಲ್ಲ.
ಅದ್ರಾಗ ಹೋಗೋನೇನೆ ಇಷ್ಟು ಜನ.
ಅವ್ರೇನ್ ನೇತಾಡ್ತಿದಾರ? ನಮ್ಗೊಂದ್ ಬಸ್ ಬೇಕು ಎಕ್ಸ್ಟ್ರಾ ಎಲ್ಲ ಒಂದ್ ಬಸ್ ಜನ ಇದೆ ನಮ್ಗೆ. ಇರೋ ಬರೋದ್ರಲ್ಲಿ ತೋರ್ಸಕ್ ಆಗಲ್ಲ.
ಮಗು ಕರ್ಕೊಂಡ್ ಹೋಗ್ತಾರೆ ನೋಡ್ರಿ ಅವ್ರು.
ಬಾಳ ಕಷ್ಟಪ್ಪ ಹಿಂಗಾದ್ರೆ. ಯಾರ್ಯಾರು ಎಷ್ಟೆಷ್ಟು ಜೊತೆ ಇದ್ರು ಏನೋ ಪಾಪ.
ಅಲ್ಲಿ ಒಳಗಡೆ ಇಲ್ಲಿ ನೋಡಿ, ಕಾಲೇ ನೋಡ್ರಿ, ಹಿಂಗ್ ಕರ್ಕೊಳಂಗಿಲ್ಲ. ಅಲ್ಲಿ ಒಳಗಡೆ ನೋಡ್ರಿ, ಅಲ್ಲಿ ತುದಿ ಇಟ್ಕೊಂಡಾರ ಅಲ್ಲಿ. ಅಲ್ಲಿ ಒಳಗಡೆ ಸ್ಪೇಸ್ ಐತೆ.
ಅಯ್ಯೋ, ತುಂಬಾ ರಶ್.
ಏ ಬಸ್ ಬರಲ್ಲ ಇವತ್ತು.
ಹಾ, ಇಷ್ಟೊತ್ತಿಗೆ ಅರ್ಧದಾರಿಗೆ ಹೋಗ್ತಿದ್ವಿ ನಾವು.
ದುರ್ಗನ ಹೋಗ್ತಿದ್ವಿ.
ಹ್ಮ್.
ಏ ಅಲ್ಲದ ನೋಡ್ರಿ ಡ್ರೈವರ್ ಎಲ್ಲಾರು ಕರ್ಕೊಂಡ್ ಹೋಗಂಗಿಲ್ಲ.
ಏನಾಯ್ತಂದ್ರೆ ಬಸ್ ತರ ಆಯ್ ಬಸ್ ಏನಾಗಿತ್ತೆ?
ಅದೇನೋ ಕ್ಲಚ್ಚು ಐತೆ, ಹೋಗಲ್ಲ.
ಏನಾಯ್ತು ಬಸ್ಸಿಗೆ ಏನಾಗಿತ್ತೆ?
ಅದೇನೋ ಗೊತ್ತಾಗಲ್ಲ ಅದು ವಿಶೇಷ
ರೋಡ್ ಹಿಂಗೈತಿ,
ಏನದು ಹೋಗ್ಬೇಕು.
ಅಲ್ಲ, ನೀವ್ ಎರಡ್ ಸರಿ ಹತ್ತಿ ಇಳ್ದ ಹತ್ತಿ ಇಳ್ದಲ್ಲ.
ನನಗೆ ದಾವಣಗೆರೆ ಹೋಗ್ಬೇಕಂತ.
ಅಲ್ಲ, ಎರಡ್ ಸರಿ ಹತ್ತಿ ಇಳ್ದಾಗ ಇವ್ರು ದೂಕ್ತಾ ಇರೋ ಅಂತ ಮಾಡಿದ್ದೆ ನಾನು.
ಹಾ.
ನೀವು ಬಸ್ ತಳ್ತಾ ಇದೀರೇನೋ ಅಂತ ಮಾಡಿದ್ದೆ.
ಇಲ್ಲಪ್ಪ, ನಾನು ದಾವಣಗೆರೆ ಹೋಗ್ಬೇಕಂತ ಅದು ಆಮೇಲೆ
ಅವಾಗ ಹಿಂಗಾಗಿತ್ತೆ.
ಕೆಟ್ಟೋಗಿದ್ದು ಆಗಲ್ಲ ಅಂತ ಅವ್ರು.
ಅಲ್ಲೇ
ಫೇಸ್ ತೋರ್ಸಿ ಮೇಡಮ್ ಎಲ್ಲರಿಗೂ.
ಇದು ಅವಸರ ಅವಸರ ಇತ್ತು.
ಇವ್ರು ಫೋನ್ ಮಾಡಿಲ್ವಂತ ಬಸ್ಸವ್ರಿಗೆ.
ಸರ್, ವಿಡಿಯೋಸ್ ನೋಡಿ, ವ್ಲಾಗ್ಗಳು ನೋಡಿ.
5 ಗಂಟೆ ಆದ್ರೆ ನಾವು ಹಾಸ್ಪಿಟ್ಲ್ ಹೋಗ್ತೀವಿ. ನೀವು ಹೊರಟು ನಮ್ಮನ್ನ
ನಿಮ್ದು ಯಾವೂರಮ್ಮ?
ದಾವಣಗೆರೆ.
ದಾವಣಗೆರೆ.
ಪಕ್ಕ ಟೌನೇ ಹಳ್ಳಿ?
ಹ್ಮ್, ಇಲ್ಲ, ದಾವಣಗೆರೆನೆ.
ದಾವಣಗೆರೆ ಅಲ್ಲ ನಮ್ಮ ಪಕ್ಕ ಹಳ್ಳಿ ಅಂತ ತಿಂದು.
ಯಾಕೆ? ಹೌದಾ?
ಎಲ್ಲಿದೀವಿ ನಾವು?
ಹಿರಿಯೂರಮ್ಮ.
ಹಿರಿಯೂರಾಗೆ ಇದೀವಿ ಇನ್ನು.
ಹಾ, ಇರ್ಬೇಕೈತಿ ಹಿರಿಯೂರೇ. ಹಿರಿಯೂರು ಟೋಲ್.
ಅರ್ಧ ದಾರಿಯಲ್ಲಿ ಬಸ್ ನಿಂತಿದೆ. ಇವ್ರು ಸೆಲ್ಫಿ ತಗೊಂತಾ ಇದಾರೆ ನೋಡಿ. ಅಜ್ಜಿ ಸೆಲ್ಫಿ ಕ್ರೇಜ್ ಅಜ್ಜಿಗೆ.
ಅಂಕಲ್, ನಾವ್ ಯಾವ ಊರಾಗಿದ್ದೀವಿ ಹೇಳ್ರಿ?
ಅಯ್ಯೋ, ಲೈವ್ ಲೈವ್ ತೋರ್ಸನೆ, ಲೈವ್ ಬಂದಿನಿ ಸನ್ನೆ ತಾರಾ. ನಾನ್ ಲೈವ್ ಬಂದಿನಿ ಸನ್ನೆ.
ಹಾ, ದುರ್ಗಾ ಅಂತ ಅಪ್ಪು, ಹಿರಿಯೂರೇ ಇರೋದು.
ಲೈವ್ ಬಂದಿನಿ.
ಹಿರಿಯೂರು ಬೈಪಾಸ್ ಆಗಿತ್ತು.
ಅಲ್ಲೇ
ಹಿರಿಯೂರು ಬೈಪಾಸ್ ಅಂತಮ್ಮ.
ಹಾ?
ದುರ್ಗ ಅಲ್ಲಪ್ಪ, ದುರ್ಗ ಇದ್ರೆ ಆರಾಮ ಯಾರ.
ಎಲ್ರು ಅಲ್ಲ ಸರ್, ಎಲ್ಲಾರು ಒಂದೊಂದು ಊರಿನವರು. ಒಂದು ಗೌರ್ಮೆಂಟ್ ಬಸ್ ಹತ್ತಿದ್ವಿ. ಹಿರಿಯೂರಿಂದ ಚಿತ್ರದುರ್ಗ ಹೋಗೋದು. ಆದ್ರೆ ಅರ್ಧ ದಾರಿಯಲ್ಲೇ ಬಸ್ ಕೆಟ್ಟು ನಿಂತಿದೆ. ಎಲ್ಲರೂ ಈಗ ನಿಂತಿದ್ದಾರೆ ನೋಡಿ ಬೈಪಾಸ್ ಅಲ್ಲಿ.
ಏನ್ ಮಾಡೋದಂತ
ಅಂದ್ರೆ ಖಾಲಿ ಐತದು.
ಖಾಲಿ ಇತ್ತವಮ್ಮೆ ರಸಿತ ಗೊತ್ತಾ ಸುಮ್ಮನೆ
ಇನ್ನು ಮೊಬೈಲ್ ಬಿಡ್ಬೇಕಿಲ್ಲ, ಜನ ತುಂಬ್ಕೊಂತಾರ, ನಾನು ಹತ್ತು ಬಿಡ್ತೀನಿ ನೋಡು.
ಮತ್ತು ಬಿಟ್ಬಿಡು, ಹತ್ಬಿಟ್ ನನ್ನ.
ಹಂಗಲ್ಲಕ್ಕ, ಈಗ ಬಾಳ ಜನ ಅದಾರೆ.
ಹಾ, ಬೈಕ್ ಬರಪ್ಪ.
ಬಸ್ ಒಂದ್ ಯಾವ್ದೋ ಬರ್ತಾ ಇದೆ, ಅದು ತುಂಬೋಗಿದೆ. ಅಯ್ಯಯ್ಯೋ.
ಅಣ್ಣ, ರಿಪೋರ್ಟ್ ತಗೋಣ. ಅಲ್ಲಿ ಕಂಡಕ್ಟರ್
ಸೂಟ್ಕೇಸ್ ಅಂತೀಯಾ?
ಇಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ ಹತ್ರ.
ಸ್ವಲ್ಪ ತೆಗೀರಿ.
ಜಾಗ ಇಲ್ಲ ಅಮ್ಮ, ಜಾಗ ಜಾಗ ಇಲ್ಲ, ಬೇರೆ ಬಸ್ ಹೋಗ್ಬಿಡಿ ಅಮ್ಮ, ಬೇರೆ ಬಸ್ ಹೋಗ್ಬಿಡಿ, ಜಾಗ ಇಲ್ಲ, ಬೇರೆ ಬಸ್ ಹೋಗ್ಬಿಡ.
ಬರ್ರಿ. ಹತ್ತು ಹೋಯ್ತು ಬಿಡ, ನಾನು ಒಬ್ಬರೇ ಇನ್ನೊಬ್ರು ಹಿಂಗೆ ಬಾರಕ್ಕ.
ಈ ಸೂಟ್ಕೇಸ್ ತಗೊಳತ್ತಾರ? ಓಯ್.
ಹೋಗೋ. ಒಳ್ಳೆ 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 ಒಳ್ಳೆ.
ಏ, ಸೂಟ್ಕೇಸ್ ತಗೊಳ್ಳೆ. ಓಯ್ ಓಯ್.
ಲಗೇಜ್ ಐತ, ನೀವು ಬೇರೆ ಬಸ್ ಹೋಗ್ಬೇಕಲ್ಲ ನೀವು.
ಸರ್, ನೀವು ಇನ್ನೊಂದ್ ಸ್ವಲ್ಪ ಮೇಲೆ ಹತ್ರಿ.
ನಿನ್ ಬ್ಯಾಗ್ ತಗೊಳಮ್ಮ ಸ್ವಲ್ಪ.
ಹೆಂಗ್ ಹೋಗ್ಬೇಕು ಸರ್?
ಅಲ್ಲ ಕಣೆ, ಸೂಟ್ಕೇಸ್ ತಗೋಬೇಕಾಯ್ತು.
ನಾನು ಹೆಂಗ್ ಎತ್ಲಿ?
ಬ್ಯಾಗ್ ಬಿಡೆ.
ಬ್ಯಾಗ್ ಬ್ಯಾಲೆ ಹಾಕಮ್ಮ, ನೀವು ಬ್ಯಾಗ್ ಹಾಕಮ್ಮ ಅಲ್ಲಿ.
ಡೋರು ಡೋರು ಹುಷಾರು.
ತಡಿ ತಡಿ ಸರ್, ಒಂದ್ ಸ್ವಲ್ಪ ಬರ್ತಾನೆ ತಡಿ.
ಸೂಟ್ಕೇಸ್ ತಗೋತಾರ?
ಇನ್ನೊಂದ್ ಸ್ವಲ್ಪ ಮೇಲೆ ಹತ್ರಿ.
ಸ್ವಲ್ಪ ಇಟ್ಕೊಳ್ರಿ ಕವರ್. ಕೇಸ್ಕೊಡಿ ಎಷ್ಟದು? ನೀ ಕೊಡಿ ಇಲ್ಲಿ.